ಏನಪ್ಪ ಇದು ಇಷ್ಟೊಂದು ಜನ ಜನಸಾಗರ, ಯಾವ ಜಾತ್ರೆಗೆ ಹೊಂಟಾರ ಅಂತ ವಿಚಾರ ಮಾಡತ್ತೀರಿ? ನಿಜವಾಗ್ಲೂ ರೈತರ ಜಾತ್ರೆ ಅಂತನ ಪ್ರಸಿದ್ಧವಾಗಿರೋ ಎರಡು ಸಾವಿರದ ಇಪ್ಪತ್ತೈದರ ಕೃಷಿ ಮೇಳ ರೀ ನಮ್ಮ ಧಾರವಾಡದಾಗ. ನಮಸ್ಕಾರ ರೀ, ನಾನು ನಿಮ್ಮ ರಾಯಲ್ ರೈತ ಅರುಣ್ ರೀ. ಅಬ್ಬಬ್ಬಬ್ಬ, ಏನು ಜನಸಾಗರ ರೀ! ಇದನ್ನು ನೋಡಾಕ ನಮ್ಮ ಕರ್ನಾಟಕದಿಂದ ಪ್ರತಿಯೊಂದು ಮೂಲೆ ಮೂಲೆಯಿಂದನೂ ರೈತರು ಹುಮ್ಮಸ್ಸಿನಿಂದ ಬಂದಾರೆ. ಈ ಜನ ಜಾತ್ರೆ ನೋಡಿದ್ರೆ ಬರೀ ರೈತರ ಜಾತ್ರೆ ಅಷ್ಟೇ ಅಲ್ರಿ, ಇದು ನಮ್ಮ ಉತ್ತರ ಕರ್ನಾಟಕದ ಮತ್ತೊಂದು ಕುಂಭಮೇಳ ಅಂತಲೇ ಹೇಳ್ಬೋದು ರೀ. ಮೂರನೇ ದಿನದ ವಿಶೇಷಪ್ಪ ಅಂದ್ರೆ ನಮ್ಮ ದೇಶದ ಸಾಂಸ್ಕೃತಿಕ ಕಲಾ ತಂಡಗಳು ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರ ಸ್ವಾಗತಕ್ಕಾಗಿ ಕಾಯ್ತಾ ನಿಂತಿದ್ವು ರೀ. ಯಕ್ಷಗಾನ, ಡೊಳ್ಳು ಕುಣಿತ, ಇನ್ನೂ ಹಲವಾರು ತಂಡಗಳು ಕಾಯ್ತಾ ಇದ್ವು ರೀ. ಬರ್ರಿ, ಈ ವರ್ಷದ ನಮ್ಮ ಕೃಷಿ ಮೇಳದಾಗ ಏನೇನು ವಿಶೇಷ ಅದಾವು ಅಂತಂದು ನೋಡ್ಕೊಂಬರೋಣ. ಪ್ರಾರಂಭದಲ್ಲಿನ ಮೀನುಗಳು ನಮ್ಮನ್ನು ಸ್ವಾಗತ ಮಾಡ್ತಿದ್ವು ರೀ. ವಿಧ ವಿಧ ಜಾತಿಯ ಮೀನುಗಳು ಇದ್ವು. ಅದೇ ರೀತಿ ನಮ್ಮ ದೇಶದ ಜವಾರಿ ನಾಟಿ ಕೋಳಿಗಳು, ಹಲವಾರು ರೀತಿಯ ತಳಿಗಳು ಇಲ್ಲಿ ಲಭ್ಯವಿದ್ದವು ರೀ.
ನೀವು ಯಾರಾದರೂ ಕೋಳಿ ಸಾಕಾಣಿಕೆ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅನ್ನೋರು ಈ ಬ್ಯಾನರ್ನಾಗಿರೋ ನಂಬರ್ನ ಪಾಸ್ ವಿಡಿಯೋ ಪಾಸ್ ಮಾಡಿಕೊಂಡು ಅವ್ರಿಗೆ ಕಾಲ್ ಮಾಡಿ ಮಾಹಿತಿಯನ್ನು ತಿಳ್ಕೊರಿ. ಇಲ್ಲೇ ದನಗಳ ಹುಲ್ಲಿನ ಬಗ್ಗೆ, ದನಗಳ ಶೆಡ್ಡನ್ನು ಯಾವ ಥರ ನಿರ್ಮಾಣ ಮಾಡ್ಕೋಬೇಕು, ಕುರಿಗಳ ಶೆಡ್ನ ಯಾವ ಥರ ನಿರ್ಮಾಣ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಮಾಹಿತಿ ಇತ್ತು. ಅದೇ ರೀತಿ ಇಲ್ಲಿ ಅದೇ ರೀತಿ ನಾವು ನಾನಾ ಥರದ ಹೋರಿಗಳನ್ನು ಇಲ್ಲಿ ಕಾಣ್ಬೋದು. ಕೋಳಿ ಮರಿಗಳೂ ಇಲ್ಲಿ ಸಿಗ್ತಾ ಇದ್ವು ರೀ. ಇವ್ನ ನೋಡಿದ್ರೆ ಹಿರಿಯರು ಒಂದು ಮಾತು ಹೇಳಿದ ನೆನಪು ಬರ್ತೈತೆ ರೀ, ಹಂದಿ ತಿಂದಂಗೆ ತಿಂದು ಬಿದ್ದಾನ ನೋಡು ಅಂತಂದು ಹೇಳ್ತಾರಲ್ರಿ. ಇಲ್ಲಿ ಕುರಿ ತಳಿಗಳು ಇದ್ವು ರೀ. ಆಡು, ಕುರಿ, ಎಳಗ, ಕೆಂಗುರಿ ಎಲ್ಲ ಥರದ ತಳಿಗಳೂ ಇಲ್ಲಿ ಬಂದಿದ್ವು ರೀ. ನೀವು ಯಾರಾದರೂ ಕುರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ, ಗುರಿ ಕುರಿಗಳನ್ನ ಸಾಕ್ತಾ ಇದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಹಂಗೆ ಇಲ್ಲಿ ಎಚ್ ಎಫ್, ಗಿರ್ ಹಲವಾರು ತಳಿಗಳ ಆಕಳಗಳು, ಎಮ್ಮೆಗಳು ಇದ್ವು. ಅಣ್ಣ ಮಂಗ್ಯಾನ ಹೊಡ್ಯಾಕಂತಂದು ಬಂದೂಕು ತಯಾರು ಮಾಡಿದ್ದಾರೆ ಏನೋ. ಎಲ್ಲಿ ನೋಡಿದ್ರು ಜನನ ಜನ ರೀ. ಬರ್ರಿ, ಕೃಷಿ ಉಪಕರಣಗಳನ್ನ ನೋಡ್ಕೊಂಬರೋಣಂತ. ಎಲ್ಲ ಬ್ಯಾಂಕಿಂಗ್ಗಳು ಬ್ಯಾಂಕಿಂಗ್ಗಳು ರೀ, ರೈತರಿಗೆ ಸಾಲ ಕೊಡೋಕೆ ಬೇಕಲ್ರಿ ಮತ್ತೆ. ಹಂಗೆ ಇಲ್ಲಿ ರೇಷ್ಮೆ ವಸ್ ರೇಷ್ಮೆಯಿಂದ ತಯಾರಿಸಿದ ವಸ್ತುಗಳು ರೀ. ಯಾವ್ಯಾವ ಹಂತದೊಳಗೆ ರೇಷ್ಮೆಗಳು ಹುಳುಗಳು ಇದಾಕವು ಅನ್ನೋದನ್ನು ಇಲ್ಲಿ ತೋರಿಸಿದ್ರು ರೀ. ಕಬ್ಬು, ಮೆಕ್ಕೆಜೋಳ ಹನಿ ನೀರಾವರಿ ಟೈಪ್ ಮಾಡಿದ್ರಿ. ಇದನ್ನ ಯಾವ ಥರ ಹನಿ ನೀರಾವರಿನ ಮಾಡ್ಕೋಬೋದು ಅನ್ನೋ ಒಂದು ಡೆಮೋ ಇಲ್ಲಿ ತೋರಿಸಿದ್ರು. ಹಲವಾರು ಯಂತ್ರೋಪಕರಣಗಳು, ಹಂಗೆ ರಾಯಲ್ ಎನ್ಫೀಲ್ಡು ಇತ್ತು ರೀ. ರೈತರ ಕೃಷಿ ಮೇಳದಾಗ ಇದು ಏನು ಮಾಡ್ತೈತಿ ಅಂತ ವಿಚಾರ ಮಾಡತ್ತೀರಿ. ರೈತ ಬರೀ ದುಡಿಯೋದಷ್ಟೇ ಅಲ್ರಿ, ರಾಯಲ್ ಆಗಿ ಮೆರೆಯೋದು ಗೊತ್ತು ರೀ ಅವಂಗ. ಗೋಂಜಾಳ ಎಷ್ಟು ಚಂದ ಡಿಸೈನ್ ಮಾಡ್ಯಾರ ನೋಡ್ರಿ. ಅದ್ರಾಗ ಕೃಷಿ ಮೇಳದಾಗ ಇನ್ನೊಂದು ಆಕರ್ಷಕ ವಸ್ತು ಅಂದ್ರೆ ಈ ಎತ್ತಿನ ಬಂಡಿ ರೀ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಇವೆಲ್ಲಾನು ಬರೀ ಹಿಂಗೆ ಗೊಂಬೆ ಮುಖಾಂತರನ ನೋಡ್ಬೇಕಾಕತ್ರಿ.
ಅಡಿಕೆ ಬೀಜಗಳು, ಕಬ್ಬಿನ ಬೀಜ, ಹಲವಾರು ರಂಟಿ, ಕುಂಟಿ ಎಲ್ಲ ಮಷಿನರಿಗಳೂ ಇಲ್ಲೇ ಭಾಳ ಲಭ್ಯ. ಸೋಲಾರ್ ಪಂಪ್ ಸೆಟ್ ಹಂಗೆ ಇನ್ನೂ ಅನೇಕ ಹಲವಾರು ಕೃಷಿ ಯಂತ್ರೋಪಕರಣಗಳು ಇದ್ದವು ರೀ. ನೀವು ಯಾರಾದರೂ ಕೃಷಿ ಮೇಳಕ್ಕೆ ಬಂದಿದ್ರೆ ಈ ವರ್ಷದ ಕೃಷಿ ಮೇಳ ಹೆಂಗಿತ್ತು ಅಂತಂದು ಕಾಮೆಂಟ್ ಮಾಡಿರಿ. ಹಂಗೆ ಯಾರ್ಯಾರು ಏನೇನು ತೊಗೊಂಡ್ರಿ ಅನ್ನೋದನ್ನು ತಿಳಿಸ್ರಿ. ನಮಸ್ಕಾರ ರೀ. ಎಲ್ಲರೂ ನಕ್ಕೊಂತ ನಗಸ್ಕೊಂತ ಇರ್ರಿ.